ಬುಧವಾರ ಬೆಳಗ್ಗೆ ಎಂಟು ಮೂವತ್ತರ ವರದಿಯಂತೆ ಕಳೆದ ಇಪ್ಪತ್ನಾಲ್ಕು ಗಂಟೆಗಳ ಅವಧಿಯಲ್ಲಿ ಕೊಡಗಿನಲ್ಲಿ ಸೊನ್ನೆ ಪಾಯಿಂಟ್ ನಾಲ್ಕು ಒಂದು ಇಂಚು ಸರಾಸರಿ ಮಳೆಯಾಗಿದೆ ಕಳೆದ ವರ್ಷ ಇದೇ ದಿನ ಸೊನ್ನೆ ಪಾಯಿಂಟ್ ಏಳು ಸೊನ್ನೆ ಇಂಚು ಮಳೆಯಾಗಿತ್ತು ಜನವರಿಯಿಂದ ಇಲ್ಲಿಯವರೆಗಿನ ಮಳೆ ಮೂವತ್ತು ಪಾಯಿಂಟ್ ಆರು ಎರಡು ಇಂಚು ಕಳೆದ ವರ್ಷ ಇದೇ ಅವಧಿಯಲ್ಲಿ ಹದಿನಾಲ್ಕು ಪಾಯಿಂಟ್ ಸೊನ್ನೆ ಆರು ಇಂಚು ಮಳೆಯಾಗಿತ್ತು ಮಡಿಕೇರಿ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ ಸೊನ್ನೆ ಪಾಯಿಂಟ್ ಎಂಟು ನಾಲ್ಕು ಇಂಚು ವಿರಾಜಪೇಟೆ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ ಸೊನ್ನೆ ಪಾಯಿಂಟ್ ಎರಡು ಮೂರು ಇಂಚು ಪೊನ್ನಂಪೇಟೆ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ ಸೊನ್ನೆ ಪಾಯಿಂಟ್ ಮೂರು ಮೂರು ಇಂಚು ಸೋಮವಾರಪೇಟೆ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ ಸೊನ್ನೆ ಪಾಯಿಂಟ್ ಐದು ಎರಡು ಇಂಚು ಕುಶಲನಗರ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ ಸೊನ್ನೆ ಪಾಯಿಂಟ್ ಒಂದು ಎರಡು ಇಂಚು ಜಿಲ್ಲೆಯಲ್ಲಿ ಹೋಬಳಿವಾರು ದಾಖಲಾಗಿರೋ ಮಳೆ ವಿವರ ನೋಡೋದಾದರೆ ಮಡಿಕೇರಿ ಕಸಬ ಸೊನ್ನೆ ಪಾಯಿಂಟ್ ಆರು ನಾಲ್ಕು ನಾಪೋಕ್ಲು ಸೊನ್ನೆ ಪಾಯಿಂಟ್ ಮೂರು ಆರು ಸಂಪಾಜೆ ಒಂದು ಪಾಯಿಂಟ್ ಎರಡು ಸೊನ್ನೆ ಭಾಗಮಂಡಲ ಒಂದು ಪಾಯಿಂಟ್ ಒಂದು ಎಂಟು ವಿರಾಜಪೇಟೆ ಸೊನ್ನೆ ಪಾಯಿಂಟ್ ಎರಡು ಸೊನ್ನೆ ಅಮ್ಮತ್ತಿ ಸೊನ್ನೆ ಪಾಯಿಂಟ್ ಎರಡು ಐದು ಹುದಿಕೇರಿ ಸೊನ್ನೆ ಪಾಯಿಂಟ್ ಆರು ಮೂರು ಶ್ರೀಮಂಗಲ ಸೊನ್ನೆ ಪಾಯಿಂಟ್ ಎರಡು ಒಂಬತ್ತು ಪೊನ್ನಂಪೇಟೆ ಸೊನ್ನೆ ಪಾಯಿಂಟ್ ಎರಡು ಏಳು ಬಾಳೆಲೆ ಸೊನ್ನೆ ಪಾಯಿಂಟ್ ಒಂದು ಒಂದು ಸೋಮವಾರಪೇಟೆ ಸೊನ್ನೆ ಪಾಯಿಂಟ್ ಮೂರು ಮೂರು ಶನಿವಾರ ಸಂತೆ ಸೊನ್ನೆ ಪಾಯಿಂಟ್ ನಾಲ್ಕು ಮೂರು ಶಾಂತಹಳ್ಳಿ ಸೊನ್ನೆ ಪಾಯಿಂಟ್ ಎಂಟು ಆರು ಕೊಡ್ಲಿಪೇಟೆ ಸೊನ್ನೆ ಪಾಯಿಂಟ್ ನಾಲ್ಕು ಆರು ಕುಶಲನಗರ ಸೊನ್ನೆ ಪಾಯಿಂಟ್ ಸೊನ್ನೆ ಒಂದು ಸುಂಟಿಕೊಪ್ಪ ಸೊನ್ನೆ ಪಾಯಿಂಟ್ ಎರಡು ಮೂರು ಇಂಚು ಮಳೆಯಾಗಿದೆ ಹಾರಂಗಿ ಜಲಾಶಯದ ಗರಿಷ್ಠ ಮಟ್ಟ ಎರಡು ಸಾವಿರದ ಎಂಟುನೂರ ಐವತ್ತೊಂಬತ್ತು ಅಡಿಗಳು ಇಂದಿನ ನೀರಿನ ಮಟ್ಟ ಎರಡು ಸಾವಿರದ ಎಂಟುನೂರ ಐವತ್ತೊಂದು ಪಾಯಿಂಟ್ ಮೂರು ಏಳು ಅಡಿಗಳು ಕಳೆದ ವರ್ಷ ಇದೇ ದಿನ ಎರಡು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಒಂಬತ್ತು ಅಡಿಗಳು ಹಾರಂಗಿಯಲ್ಲಿ ಬಿದ್ದ ಮಳೆ ಸೊನ್ನೆ ಪಾಯಿಂಟ್ ಸೊನ್ನೆ ಒಂಬತ್ತು ಇಂಚು ಇಂದಿನ ನೀರಿನ ಒಳಹರಿವು ಸಾವಿರದ ಎಂಟುನೂರ ಮೂವತ್ತು ಕ್ಯೂಸೆಕ್ ಹೊರಹರಿವು ನದಿಗೆ ಸಾವಿರದ ನೂರ ಎಂಬತ್ತೇಳು ಕ್ಯೂಸೆಕ್ ದಾಖಲಾಗಿದೆ